ನೇತ್ರಾವತಿ ನದಿ ತೀರದ ಮಿಸ್ಸಿಂಗ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಕೊನೆಗೂ ಅನನ್ಯ ಭಟ್ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಎರಡ್ ಸಾವಿರದ ಮೂರರ ಅನನ್ಯ ಭಟ್ ನಾಪತ್ತೆ ಪ್ರಕರಣ, ಮಗಳನ್ನ ಹುಡುಕಿ ಕೊಡುವಂತೆ ದೂರನ್ನ ನೀಡಲಾಗಿತ್ತು. ಪೊಲೀಸರ ಮೊರೆ ಹೋಗಿದ್ರು ತಾಯಿ ಸುಜಾತ ಭಟ್. ಆರೋಪ ಪ್ರತ್ಯಾರೋಪಗಳ ನಡುವೆ ಅನನ್ಯ ಭಟ್ ಫೋಟೋ ರಿಲೀಸ್ ಮಾಡಲಾಗಿದೆ. Ananya Bhat photo release ಮಾಡಿದ ತಾಯಿ ಸುಜಾತ ಭಟ್ ತಮ್ಮ ವಕೀಲ ಮಂಜುನಾಥ್ ಸಮ್ಮುಖದಲ್ಲಿ ಫೋಟೋ ರಿಲೀಸ್ ಮಾಡಿದ್ದಾರೆ. ನೋಡಿ, ಈ ಪ್ರಕರಣ ಅಂತೂ ಯಾವುದೇ ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಮೂವಿಗೂ ಕಮ್ಮಿ ಇರಲಿಲ್ಲ. ಅನನ್ಯ ಭಟ್ ಅಂತ ಇರಲೇ ಇರಲಿಲ್ಲ. ಅನನ್ಯ ಭಟ್ ಅಂತ ಒಬ್ರು ಇದ್ರು ಅನ್ನೋದಕ್ಕೆ ಕುರುಹೇ ಇರಲಿಲ್ಲ. ಆ ಥರದೊಂದು ಜೀವನೇ ಭೂಮಿ ಮೇಲೆ ಇಲ್ಲ. ಸುಜಾತ ಭಟ್ಟಿಗೆ ಮದುವೆನೇ ಆಗಿಲ್ಲ. ಸುಜಾತ ಭಟ್ ಎಲ್ಲಿಂದ ಬಂದ್ರೋ ಗೊತ್ತೇ ಇಲ್ಲ. ಇವ್ರ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ. ಸಾಕಷ್ಟು ರೀತಿಯಾದಂಥ ಚರ್ಚೆಗಳಾಗಿತ್ತು. ಸೊ ಇದೀಗ ಅವರೊಂದು ಫೋಟೋ ರಿಲೀಸ್ ಮಾಡಿದ್ದಾರೆ. ಈ ಫೋಟೋ ಬಗ್ಗೆನೂ ಯಾವ್ಯಾವ ಥರದ ಚರ್ಚೆಗಳಾಗತ್ತೋ ಗೊತ್ತಿಲ್ಲ. ಸ್ವತಃ ಸುಜಾತ ಭಟ್ ಅವರ ಸಂಬಂಧಿಕರೇ ಈಕೆಗೆ ಮಕ್ಕಳೇ ಇರಲಿಲ್ಲ ಅಂತ ಹೇಳಿದ್ರು. ಆಗಿನ ಕಾಲದಲ್ಲಿ ಸುದ್ದಿ ಪ್ರಸಾರವಾಗಿದ್ದ ಕೆಲವೊಂದಷ್ಟು ಸುದ್ದಿ ಪತ್ರಿಕೆಗಳು ವೈರಲ್ ಆಗಿತ್ತು. ಮದ್ವೆನೇ ಆಗಿರ್ಲಿಲ್ಲ, ಮಕ್ಕಳೇ ಇರಲಿಲ್ಲ, ಇವರಿರೋದೇ ಫೇಕು, ಇದೆಲ್ಲವೂ ಕೂಡ ಹೇಳಲಾಗಿತ್ತು. ಅನನ್ಯ ಭಟ್ ಅಂತ ಒಂದು ಜೀವ ಈ ಭೂಮಿ ಮೇಲೆ ಇದೆ ಅನ್ನೋದಕ್ಕೆ ಅಥವಾ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳೇ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಬಟ್ ಫೋಟೋ ರಿಲೀಸ್ ಮಾಡಿದ್ದಾರೆ. ಈ ಫೋಟೋದ ಬಗ್ಗೆ ಇನ್ನೆಷ್ಟು ಚರ್ಚೆಗಳಾಗುತ್ತೋ ಗೊತ್ತಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ದಿನಕ್ಕೊಂದು ಟ್ವಿಸ್ಟು, ದಿನಕ್ಕೊಂದು ಟರ್ನಿಂಗು, ಯಾವ ಸಿನಿಮಾ ಕತೆಗೂ ಕೂಡ ಕಮ್ಮಿ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಅನನ್ಯ ಭಟ್ ಅಂತ ಒಂದು ವ್ಯಕ್ತಿ ಅಥವಾ ಒಂದು ಜೀವ ಈ ಭೂಮಿ ಮೇಲೆ ಇತ್ತು ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿನೂ ಇಲ್ಲ ಅಂತ ವಾದಗಳಾಗಿತ್ತು. ಸುಜಾತ ಭಟ್ಟೇ ಫೇಕ್ ಅನ್ನುವಂಥ ವಾದಗಳಾಗಿತ್ತು. ಆ ಫೋಟೋನಾದ್ರೂ ತೋರಿಸಿ, ಡಾಕ್ಯುಮೆಂಟ್ಸ್ ಆದ್ರೂ ತೋರಿಸಿ ಅಂತ ಹೇಳ್ತಾ ಇದ್ರು. ಈಗೊಂದು ಟ್ವಿಸ್ಟು ಫೋಟೋ ತೋರಿಸಿದ್ದಾರೆ. ಈ ಫೋಟೋದ ಬಗ್ಗೆ ಯಾವ ಥರ ಚರ್ಚೆ ಆಗ್ತಿದೆ? ಇದು ಎ ಐ ನಿರ್ಮಿತ ಅಂತ ಆಗ್ತಾ ಇದೆಯೋ, ಎಡಿಟೆಡ್ ಅಂತ ಆಗ್ತಾ ಇದೆಯೋ, ಈಗ ಯಾಕೆ ಫೋಟೋ ರಿಲೀಸ್ ಮಾಡಿದ್ರು ಅಂತ ಆಗ್ತಾ ಇದೆಯೋ, ಏನೇನು ಚರ್ಚೆ ಆಗ್ತಿದೆ ಆದಿತ್ಯ?
ಆ, ನೀತಿ ಹೌದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಕೆಯ ತಾಯಿ ಸುಜಾತಾ ಭಟ್ ಅವರು ಎರಡು ಸಾವಿರದ ಮೂರರಲ್ಲಿ ನೇತ್ರಾವತಿ ನದಿ ತೀರಕ್ಕೆ ನನ್ನ ಮಗಳು ಬಂದಂತ ಸಂದರ್ಭ ಆಕೆ ನಾಪತ್ತೆಯಾಗಿದ್ಲು ಅನ್ನುವಂತಹ ರೀತಿಯ ಒಂದು ಆರೋಪವನ್ನ ಮಾಡಿದ್ರು. ಆರೋಪವನ್ನ ಮಾಡಿ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಗೂ ಕೂಡ ಒಂದು ದೂರನ್ನ ನೀಡಿದ್ರು. ಆ ದೂರು ನೀಡಿದ ಬಳಿಕ ಸುಜಾತಾ ಭಟ್ ವಿಚಾರವಾಗಿ ಅನೇಕ ಚರ್ಚೆಗಳು ಮುನ್ನೆಲೆಗೆ ಬಂತು. ಅಂದ್ರೆ ಸುಜಾತಾ ಭಟ್ ಅವರಿಗೆ ಮಗಳೇ ಇಲ್ಲ, ಅಥವಾ ಅನನ್ಯ ಭಟ್ ಅನ್ನುವಂಥ ಒಂದು ಮಗಳೇ ಇಲ್ಲ, ಆಕೆ ಎಂ ಬಿ ಬಿ ಎಸ್ ಮಾಡ್ತಾ ಇರಲಿಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲೆಗಳು ಇರಲಿಲ್ಲ. ಮತ್ತು ಎರಡು ಸಾವಿರದ ಮೂರರಲ್ಲಿ ನಾಪತ್ತೆಯಾಗಿದ್ದರೆ ಯಾಕೆ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ ಮತ್ತು ಅವರು ಕೋಲ್ಕತ್ತಾದಲ್ಲಿ ಸಿ ಬಿ ಐ ಸ್ಟೆನೋಗ್ರಾಫರ್ ಅಂತ ಹೇಳ ಹೇಳ್ತಾ ಇದ್ರು. ಹಾಗಾಗಿ ಅಂತ ಒಬ್ಬ ಸಿ ಬಿ ಐ ಕಚೇರಿಯಲ್ಲಿ ಕೆಲಸ ಮಾಡುವಂತ ಸುಜಾತಾ ಭಟ್ರವರಿಗೆ ಒಂದು ಕನಿಷ್ಠ ದೂರು ನೀಡೋದಕ್ಕಾಗ್ಲಿಲ್ವಾ, ಯಾವುದೇ ಮಾಹಿತಿಯನ್ನ ಕಲೆ ಹಾಕೋದಕ್ಕಾಗ್ಲಿಲ್ವಾ ಅನ್ನುವಂಥ ರೀತಿಯ ಆರೋಪ ಪ್ರತ್ಯಾರೋಪ ಆ ಚರ್ಚೆಗಳೆಲ್ಲ ನಡೀತಾ ಇತ್ತು. ಈ ನಡುವೆ ಈ ಪ್ರಕರಣವೇ ಫೇಕ್ ಅಥವಾ ಅನನ್ಯ ಭಟ್ ಅನ್ನುವಂಥ ಯುವತಿಯೇ ಇಲ್ಲ ಅನ್ನುವಂಥ ರೀತಿಯ ಆ ಒಂದು ಆರೋಪಗಳು ಕೂಡ ಮುನ್ನೆಲೆಗೆ ಬಂದಿರೋದನ್ನ ನಾವು ಕೂಡ ಬಹಳ ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ. ಪರಾವಿರೋಧದ ಚರ್ಚೆ ಈ ವಿಚಾರವಾಗಿ ಬರ್ತಾ ಇದೆ. ಇನ್ ಕೇಸ್ ಅನನ್ಯ ಭಟ್ ಅಂತ ಇದ್ದಿದ್ರೆ ಆಕೆಯ ಒಂದಾದರೂ ದಾಖಲೆಯನ್ನ ತಾಯಿ ಸುಜಾತಾ ಭಟ್ ಯಾಕೆ ಬಹಿರಂಗ ಪಡಿಸ್ತಾ ಇಲ್ಲ? ಆಕೆಯ S S L C marks card ಆಗಿರಬಹುದು ಅಥವಾ ಬೇರೆ ಯಾವುದೇ ಒಂದು ಯೂನಿವರ್ಸಿಟಿಯ ಮಾರ್ಕ್ಸ್ ಕಾರ್ಡ್ಗಳನ್ನು, ಆಕೆ ಆಕೆಗೆ ಸಂಬಂಧಪಟ್ಟಂತಹ ಗುರುತಿನ ಚೀಟಿ, ಇದು ಯಾವುದನ್ನ ಕೂಡ ಯಾಕೆ ಅವರು ಬಹಿರಂಗ ಪಡಿಸ್ತಾ ಇಲ್ಲ ಅನ್ನುವಂಥ ರೀತಿಯ ಚರ್ಚೆ ಒಂದು ರೀತಿ ತಾರಕಕ್ಕೆ ಹೋಗಿತ್ತು. ಈ ಸುಜಾತಾ ಭಟ್ ಅಂದ್ರೆ ಅನನ್ಯ ಭಟ್ ನಾಪತ್ತೆ ಪ್ರಕರಣನೇ ಫೇಕ್ ಅನ್ನುವಂಥ ಮಟ್ಟಿಗೂ ಕೂಡ ಈ ಅಭಿಪ್ರಾಯಗಳು ಟರ್ನ್ ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಇದೀಗ ಆಕೆಯ ತಾಯಿ ಒಂದು ಸ್ಫೋಟಕ ದಾಖಲೆಯನ್ನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಆಕೆಯ ಫೋಟೋವನ್ನೇ ಈಗ ಅವರು ರಿಲೀಸ್ ಮಾಡಿದ್ದಾರೆ. ಆಕೆಯ ಪರವಾಗಿರುವಂತಹ ವಕೀಲ ಮಂಜುನಾಥ್ ಅವರ ಸಮ್ಮುಖದಲ್ಲಿ ಈ ಫೋಟೋವನ್ನ ಸದ್ಯ ಅವರು ರಿಲೀಸ್ ರಿಲೀಸ್ ಮಾಡ್ತಾ ಇರುವಂತಹದ್ದು. ಅದರಲ್ಲೂ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ, ಅಂದ್ರೆ ನಾನು ದಾಖಲೆಗಳನ್ನ ಕೊಟ್ಟರೆ ನನ್ನ ಮಗಳನ್ನ ನೀವು ನನ್ಗೆ ವಾಪಸ್ ಕೊಡ್ತೀರಾ ಅನ್ನುವಂಥ ರೀತಿಯಲ್ಲಿ ಈ ವಿಚಾರವನ್ನ ಉಲ್ಲೇಖ ಮಾಡಿ ಒಂದು ಸಣ್ಣ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ಇದು ಅನನ್ಯ ಭಟ್ ಅನ್ನುವಂಥ ರೀತಿಯಲ್ಲಿ ಅವರೀಗ ರಿಲೀಸ್ ಮಾಡಿದ್ದಾರೆ. ಈಗ ಈ ಪ್ರಕರಣ ಏನಿದೆ ಇದಕ್ಕೊಂದು ತಿರುವು ಅಂತ ಹೇಳ್ಬೋದು. ಯಾಕಂದ್ರೆ ಅನನ್ಯ ಭಟ್ ಪ್ರಕರಣವೇ ಫೇಕ್ ಅಂತ ಹೇಳಿದ ಸಂದರ್ಭ ಈ ಫೋಟೋ ಈಗ ಈ ಪ್ರಕರಣಕ್ಕೊಂದು ಬೇರೆಯೇ ಚರ್ಚೆಯನ್ನ ಹುಟ್ಟು ಹಾಕಿದೆ, ಬೇರೆಯೇ ಒಂದು ಆಯಾಮವನ್ನ ನೀಡಿದೆ. ಇನ್ನು ಇದರ ಸತ್ಯಾಸತ್ಯತೆ ಏನು, ಆಕೆ ನಿಜವಾಗ್ಲೂ ನಾಪತ್ತೆ ಆಗಿರೋದು ಹೌದಾ, ಅವರು ನಿಜವಾಗ್ಲೂ ಕೂಡ ಸುಜಾತಾ ಭಟ್ ಮಗಳು ಹೌದಾ, ಎಲ್ಲದಕ್ಕೂ ಕೂಡ ಈಗ ಉತ್ತರ ಕಂಡ್ಕೊಳ್ಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಗೆ ಈಗಾಗಲೇ ವಿಚಾರ ಗಮನಕ್ಕೆ ಕೂಡ ಬಂದಿದೆ. ಇನ್ ಕೇಸ್ ಅವರು ನಾಪತ್ತೆ ದೂರು ಕೊಡುವಂತಹ ಹೊತ್ತಿನಲ್ಲಾದ್ರೂ ಈ ಫೋಟೋವನ್ನ ಖಂಡಿತ ಸಬ್ಮಿಟ್ ಮಾಡಿರ್ತಾರೆ. ಹಾಗಾಗಿ ಅನನ್ಯ ಭಟ್ ರಹಸ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಆ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೊಂದು ದೊಡ್ಡ ಟ್ವಿಸ್ಟ್ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಆ ತಾಯಿ ಸುಜಾತಾ ಭಟ್ ಇನ್ನಷ್ಟು ಆ ದಾಖಲೆಗಳನ್ನ ಬಹಿರಂಗಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಈ ನಡುವೆ ನಡೀತಾ ಇರುವಂತಹ ಒಂದು ವಾಗ್ಯುದ್ಧ ಆಗಿರಬಹುದು, ವಾಕ್ ಸಮರ, ಆರೋಪ ಪ್ರತ್ಯಾರೋಪಗಳನ್ನು ಸರಮಾಲೆಗೆ ಸಂಬಂಧಪಟ್ಟ ಹಾಗೆ ಮುಂದೆ ಏನ್ ಡೆವಲಪ್ಮೆಂಟ್ ಆಗುತ್ತೆ, ಇದಕ್ಕೆ ಆ ಇವರ ಎದುರಿನ ಬಣ ಯಾವ ರೀತಿಯ ಉತ್ತರವನ್ನ ಕೊಡುತ್ತೆ, ಇದರ ಸತ್ಯಾಸತ್ಯತೆ ಏನು ಇನ್ನಷ್ಟೇ ತಿಳಿದು ಬರಬೇಕಾಗಿದೆ. ನೀತಿ.
ಫೈನ್, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.